Chinnaswamy stadium ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಿಂದ ಮಾರ್ಗಸೂಚಿ ಪ್ರಕಟ ಆಗಿದೆ. ಹೆಚ್ಚು ಜನ ಸೇರುವಂತಹ ಸ್ಥಳವನ್ನ ಪರಿಶೀಲಿಸಿ ರೂಪುರೇಷೆ ಕಾರ್ಯಕ್ರಮದ ಆಯೋಜಕರ ಜೊತೆ ಸಮನ್ವಯತೆ. ಸ್ಥಳದಲ್ಲಿ ಅಗ್ನಿಶಾಮಕ ದಳ, ಆಂಬ್ಯುಲೆನ್ಸ್ಗಳ ಸಿದ್ಧತೆಯನ್ನ ಪಡಿಸಲಾಗಿದೆ. ಅಂದರೆ ತುರ್ತು ಸೇವೆಗಳ ಲಭ್ಯತೆಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಜನ ಸೇರುವಡೆ ತರಬೇತಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗುತ್ತೆ. ಯಾವುದೇ ಕಾರಣಕ್ಕೂ ನೂಕು ನುಗ್ಗಲು ಉಂಟಾಗಬಾರದು, ಅದನ್ನ ಯಾವ ರೀತಿ ತಡಿಬೇಕು, ಸರದಿ ಸಾಲು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು, ಬ್ಯಾರಿಕೇಡ್ ಅನ್ನ ಬಳಕೆ ಮಾಡಬೇಕು, ಸೂಚನಾ ಫಲಕಗಳನ್ನ ಬಳಕೆ ಮಾಡಬೇಕು. ಈ ರೀತಿಯಾಗಿ ಮಾಡಬಾರದು. ಹೇಳಿ ಕೇಳಿ ಜನರು ಯಾವ ರೀತಿ ಹುಚ್ಚಿದ್ದು ಹೋಗ್ಬಿಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಅಂದ್ರೆ ಈಗ ಹೆಚ್ಚು ಜನ ಸೇರುವಂತಹ ಸ್ಥಳ ಈ ಜಾತ್ರೆ ಆಗಿರ್ಬೋದು, ಈ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚಾಗಿ ಜನ ಸೇರ್ತಾರೆ. ಆ ಸಂದರ್ಭದಲ್ಲಿ ಏನಾದ್ರೂ ಅನಾಹುತಗಳು, ಅವಘಡಗಳು ಸಂಭವಿಸಬಹುದು ಅನ್ನುವಂತಹ ಕಾರಣಕ್ಕಾಗಿ ಈಗ ಮಾರ್ಗಸೂಚಿಯನ್ನ ಪ್ರಕಟಿಸಿದ್ದಾರೆ. ಯಾಕಂದ್ರೆ RCB ಅವತ್ತು ಯಾವ ರೀತಿ ಆಯ್ತಲ್ಲ ಕಾಲ್ ತುಳಿತ, ಅವತ್ತು 11 ಜನ ಸಾವನ್ನಪ್ಪಿದ್ರು. ಇದೇ ರೀತಿಯಾಗಿ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ಇದೇ ರೀತಿಯಾಗಿ ಅನಾಹುತಗಳು ಸಂಭವಿಸ್ತಾ ಇರ್ತವೆ. ಸೊ ಹಾಗಾಗಿ ಎಲ್ಲೆಲ್ಲಿ ಜನ ಸೇರ್ತಾರೆ, ಎಲ್ಲೆಲ್ಲಿ ಜನಸಂದಣಿ ತುಂಬಿರುತ್ತೆ, ಆ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿ ಕಾಲು ತುಳಿತ ಉಂಟಾಗಬಹುದು ಅನ್ನುವಂತಹ ಕಾರಣಕ್ಕಾಗಿ ಆಗ್ಲೂ ಕೂಡ ಯಾರು ಸಾವನ್ನಪ್ಪಿದ್ರು ಕೂಡ ಅಲ್ಲಿರುವಂತಹ ಅಧಿಕಾರಿಗಳ ಮೇಲೆ ಬರುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಎಲ್ಲಿ ಜನ ಸೇರ್ತಾರಲ್ಲ ಅತಿ ಹೆಚ್ಚಾಗಿ ರೂಪುರೇಷೆ ಕಾರ್ಯಕ್ರಮ ಆಯೋಜಕರ ಜೊತೆ ಸಮನ್ವಯತೆಯನ್ನ ಮಾಡ್ಬೇಕಾಗತ್ತೆ. ಹಾಗೆ ಒಂದು ವೇಳೆ ಏನಾದ್ರೂ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತಂದ್ರೆ ಆ ಸ್ಥಳದಲ್ಲಿ ಅಗ್ನಿಶಾಮಕ ದಳ ಇರ್ಬೇಕು. ಮೊದಲಿಗೆ ಆಂಬುಲೆನ್ಸ್ಗಳು ಸಿದ್ಧತೆ ಮಾಡಿರ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಏನಾದ್ರೂ ಆದ್ರೆ ಆಂಬುಲೆನ್ಸ್ ನಲ್ಲಿ ಟಕ್ ಅಂತ ಹೇಳಿ ಕರ್ಕೊಂಡು ಹೋಗ್ಬೋದು ಹಾಸ್ಪಿಟ್ಲ್. ತುರ್ತು ಸೇವೆಗಳ ಲಭ್ಯತೆಗಳ ಪರಿಶೀಲನೆ ಮಾಡ್ಬೇಕಾಗತ್ತೆ. ಜನ ಸೇರುವಡೆ ತರಬೇತಿಯನ್ನ ಕೊಡ್ಲಾಗತ್ತೆ. ಅಂದ್ರೆ ತರಬೇತಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ಲಾಗತ್ತೆ. ನೂಕು ನುಗ್ಗಲು ತಡೆಯೋದಕ್ಕೆ ಆ ಲೈನ್ ನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೋಬೇಕು. ಅದು ಬಿಟ್ಬಿಟ್ಟು ತಳ್ಳೋದು ನೂಕೋದು ಇದೆಲ್ಲ ಬೇಕಾ? ಆ ರೀತಿಯಾಗಿ ಮಾಡಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ಪೊಲೀಸ್ ಅಧಿಕಾರಿಗಳು ಕೈಗೊಂಡಿದ್ದಾರೆ. ಅಲ್ಲಲ್ಲಿ ಸೂಚನಾ ಫಲಕಗಳ ಬಳಕೆ ಮಾಡಲಾಗುತ್ತೆ. ಪೊಲೀಸ್ ಇಲಾಖೆಯಿಂದ ಈ ಒಂದು ಮಾರ್ಗಸೂಚಿಯನ್ನ ಕೂಡ ಹೊರಡಿಸಲಾಗಿದೆ.